ನಾನು ಡಯಾಬಿಟಿಕ್ ಸಿನ್ಸ್ 30 ಇಯರ್ಸ್. ಆಕಸ್ಮಿಕವಾಗಿ ಮಂಚಕ್ಕೆ ಸ್ವಲ್ಪ ಕಾಲು ಏಟು ಬಿತ್ತು. ಅದೇನೂ ಆಗಲ್ಲ, ಸರಿ ಹೋಗುತ್ತೆ ಸರಿ ಹೋಗುತ್ತೆ ಅಂತ ಹಾಗೆ ಬಿಟ್ಟಿದ್ದು. ಅದು ಹೋಗ್ತಾ ಹೋಗ್ತಾ ದೊಡ್ಡದಾಯಿತು. ದೊಡ್ಡದಾಗ್ತಾ ಆಗ್ತಾ ಆಗ್ತಾ ಇನ್ಫೆಕ್ಷನ್ ಸ್ಟಾರ್ಟ್ ಆಯಿತು. ಇಲ್ಲೇ ಒಂದು ನರ್ಸಿಂಗ್ ಹೋಮಲ್ಲಿ ಹೋಗಿ ನಾನು ತೋರಿಸ್ದೆ. ಇನ್ಫೆಕ್ಟ್ ಆಗಿದೆ ಅಂತ ಆ ಬೆರಳನ್ನು ಒಂದು ಚೂರು ಓಪನ್ ಮಾಡಿ ಅದರಲ್ಲಿ ಇದ್ದ ಇನ್ಫೆಕ್ಷನ್ಸ್ ತೆಗೆದು ಒಂದು ನೈಲ್ ಕಟ್ರ್ ಥರ ಒಂದು ಸ್ವಲ್ಪ ಸ್ವಲ್ಪ ಎಲುಬನ್ನು ಕಟ್ ಮಾಡಿ ಆದ ಮೇಲೆ ಅದನ್ನು ಹೊಲಿದು ಕಳಿಸಿದರು. ಕಮ್ಮಿ ಆಗುತ್ತೆ, ಕಮ್ಮಿ ಆಗುತ್ತೆ, ಕಮ್ಮಿ ಆಗುತ್ತೆ. ಅದು ಇದ್ದಷ್ಟು ಜಾಸ್ತಿ ಆಗೋಕ್ಕೆ ಶುರುವಾಯಿತು. ಜಾಸ್ತಿ ಆಗಿ ಅದರ ಇನ್ಫೆಕ್ಷನ್ ಕೆಳಗಡೆ ಇಳಿಯೋಕ್ಕೆ ಶುರುವಾಯಿತು. ಆಗ ತಿರ್ಗಾ ಅದೇ ಹಾಸ್ಪಿಟ್ಲಿಗೆ ಹೋದೆ. ಬೆರಳು ಕ್ರಾಸ್ ಕಟಿಂಗ್ ಮಾಡೋದಾಗಿ ಫಿಕ್ಸ್ ಆಗೋಯಿತು. ಆಕಸ್ಮಿಕವಾಗಿ ನಾನು ಅಸ್ಟ್ರಾಲಜರ್ ನೀವೆಲ್ಲ ನೋಡಿರ್ತೀರ ನನ್ನ ಚಾನಲಲ್ಲಿ, ಅಲ್ಲಿ ಒಬ್ಬರು ಪರಿಚಯ ಇದ್ದರು. ಅವರು ನಮ್ಗೆ ಅಡ್ರೆಸ್ ಕೊಟ್ಟಿದ್ದರು, ಡಾಕ್ಟರ್ BR Srinivas ಅವ್ರದ್ದು. ಆಕಸ್ಮಿಕವಾಗಿ ಅವ್ರಿಗೆ ಫೋನ್ ಮಾಡಿದಾಗ ಅವರೇ ಸಿಕ್ಬಿಟ್ರು ನನ್ನ ಪುಣ್ಯಕ್ಕೆ. ಬನ್ನಿ ಅಂದರು. ಸೀದಾಗಿ ನಾನು ಕೋಲಾರಕ್ಕೆ ಅಲ್ಲಿಗೆ ಅಡ್ಮಿಟ್ ಆಗ್ಲಿಕ್ಕೆ ಹೋದೆ. ನನ್ನ ಮಗನಿಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ರು. ನಿಮ್ಮ ತಂದೆಗೆ ಈಗ ಸದ್ಯದ ಪರಿಸ್ಥಿತಿ ಕಾಲು ಭಾಗ ಪಾದ ತೆಗಿಬೇಕು, ಆ ಪರಿಸ್ಥಿತಿ ಇದೆ. ನನ್ನ ಪ್ರಯತ್ನ ನಾನು ಮಾಡ್ತೀನಿ, ಹೇಳೋಕ್ಕಾಗಲ್ಲ, ಒಂದು 5 ದಿನ ಆದಮೇಲೆ ಗೊತ್ತಾಗತ್ತೆ ಅಂತಂದರು. ಅದರಂತೆ ಆ ಬೆರಳಿನಿಂದ ಕೆಳಗಡೆ, ಹೆಬ್ಬೆರಳಿನಿಂದ ಕೆಳಗಡೆ ಒಂದು ಹೋಲ್ ಥರ ಮಾಡಿ ಅವ್ರದ್ದೇ ಆದಂಥ ಒಂದು ವಿಚಿತ್ರವಾದಂಥ ಟ್ರೀಟ್ಮೆಂಟು. 15 ಡೇಸ್ ನಾನು ಅಲ್ಲೇ ಅಡ್ಮಿಟ್ ಆಗಿದ್ದೆ. 6ನೇ ದಿವಸ ಹೇಳಿದ್ರು, ನಿಮ್ಮ ತಂದೆಗೆ ಪಾದ ಉಳಿಯುತ್ತೆ, ಬೆರಳು ಕಟ್ ಮಾಡೋ ಪರಿಸ್ಥಿತಿ ಇಲ್ಲ ಅಂತ ಹೇಳಿದ್ರು. ಕಂಟಿನ್ಯೂ ಟ್ರೀಟ್ಮೆಂಟ್ 3 ತಿಂಗಳು. ಇದರಲ್ಲಿ 16 HBOT ಮಿಷಿನಲ್ಲಿ ಮಲಗಿದ್ದೆ. ದಿನಕ್ಕೆ ದಿನ ದಿನಕ್ಕೆ ದಿನ ಗಾಯ ಚಿಕ್ಕದಾಗ್ತಾ ಬಂತು. ಇನ್ಫೆಕ್ಷನ್ಸ್ ಎಲ್ಲ ಕಡಿಮೆ ಆಯಿತು. ಆಮೇಲೆ CBC report ಅಂದರೆ ಇನ್ಫೆಕ್ಷನ್ ರಿಪೋರ್ಟ್ ತೊಗೊಳ್ತೀವಿ, ಅದರಲ್ಲಿ ನಿಲ್ ಬಂತು. ಈಗ ನಾನು ದೇವ್ರ ದಯದಿಂದ ಸಂಪೂರ್ಣವಾಗಿ ಕಾಲನ್ನು ಉಳಿಸ್ಕೊಂಡಿದ್ದೀನಿ.
ಪೂರ್ತಿ ಎಪಿಸೋಡ್ ನೋಡಲು First View Kannada channel subscribe ಮಾಡಿ.